ಈ ಜೀರೋ ಇಂದ ನೀವು ಡಿಪ್ರೆಷನ್ ಇಂದ ಆಂಗ್ಸೈಟಿ ಇಂದ ಆಚೆ ಬರ್ತೀರಾ. ಇದು ಸಾಮಾನ್ಯ ವಿಷಯ ಅಲ್ಲ, ಅದು ಬ್ಲಾಕ್ ಇಂದ ಆಗುತ್ತೆ. ಹೇಗಾಗತ್ತೆ ಅಂತಂದ್ರೆ, ಯಾವಾಗ ಬ್ಲಾಕ್ ಅಲ್ಲಿ ಜೀರೋ ಅಲ್ಲಿ ಆಗ್ತಿರೋ ನೀವು, ನಿಮ್ಮನ್ನ ಆ ಎಕ್ಸೆಸ್ ಯಾಂಗ್ ಇಂದ ಆಚೆ ಹೋಗಿರ್ತೀರಲ್ಲ, ಅದನ್ನ ವಾಪಸ್ ರೆಫರೆನ್ಸ್ ಲೈನ್ ಕರ್ಕೊಂಡ್ ಬರ್ತೈತೆ. ಓಕೆ, ಜೀರೋ ಹಾಕಿದ್ರೆ ವಾಪಸ್ ಬಂದ್ರೆ, ಇವಾಗ ಎಲ್ರು ಹೇಳಿದ್ರು ಫೀಡ್ಬ್ಯಾಕ್, ಸರ್ ಜೀರೋ ಹಾಕಿದ್ಮೇಲೆ ನೆಮ್ಮದಿ ಅನಿಸ್ತು, ಸ್ಟ್ರೆಸ್ ಫ್ರೀ ಅನಿಸ್ತು, ರಿಲ್ಯಾಕ್ಸ್ ಅನಿಸ್ತು, ಚೆನ್ನಾಗಿ ನಿದ್ದೆ ಮಾಡಿದ್ವಿ, ಡಿಪ್ರೆಷನ್ ಇಂದ ಆಚೆ ಬಂದಿವಿ, ಅದ್ಭುತ. ಬಟ್ ನಿಮಗ್ ಗೊತ್ತಿರ್ಬೇಕು ಜೀರೋ ಇಂದ ನೀನ್ ಯಾಕೆ ಆಚೆ ಹೋದೆ ಅಂತ. ಇಲ್ಲಾಂದ್ರೆ ಏನಾಗುತ್ತೆ ಗೊತ್ತಾ, ಮಗ್ಗಿ ಕಂಟಪಟ ಆಗ್ಬಿಡ್ತೈತೆ. ಹಾ, ಸ್ಟ್ರೆಸ್ ಆಯ್ತಾ ಜೀರೋ ಆಗ್ತಾ ಹೋಯ್ತು, ಮತ್ತೆ ಸ್ಟ್ರೆಸ್ ಆಯ್ತಾ ಜೀರೋ ಆಗ್ತಾ ಹೋಯ್ತು. ಆ ಮಗ್ಗಿ ಕಂಟಪಟ ಆಗ್ಬಾರ್ದು. ನಿಮ್ಗೆ ಈ ಜೀರೋ ಪ್ರಾಮುಖ್ಯತೆ ಗೊತ್ತಾಗ್ಬೇಕು. ನೀವು ಯಾವಾಗ ಜೀರೋ ಇಂದ ದೂರ ಹೋಗ್ತೀರಿ ಅಂತಂದ್ರೆ, ನೀಟಾಗಿ ನೆನ್ಪಿಟ್ಕೊಳ್ಳಿ, ನೀವು ಎಕ್ಸ್ಪೆಕ್ಟ್ ಮಾಡಿ ಕೆಲಸ ಮಾಡ್ತೀರಾ. ನಿಮ್ಗೂ ನಿಮ್ಮಪ್ಪಗಿರೋದು ಇಷ್ಟೇ ವ್ಯತ್ಯಾಸ. ನಿಮ್ಮಪ್ಪ ರಿಟೈರ್ಡ್ ಆದ್ಮೇಲೆ ಬಂದಿರೋ ದುಡ್ಡದಿಂದ ಮನೆ ಕಟ್ಸ್ಕೊಂಡಿದ್ರು, ನೀವು ಕೆಲ್ಸಕ್ಕೆ ಸೇರಿ ಇಪ್ಪತ್ತೈದನೇ ವರ್ಷಕ್ಕೆ ಸಾಲ ಮಾಡಿ ಮನೆ ತಗೊಂಡಿರ್ತೀಯ. ಅವ್ರ ಅರವತ್ತು ವರ್ಷದಲ್ಲಿ ಮನೆ ಕಟ್ಸಿದ್ರೆ ನೀವು ಮೂವತ್ತು ವರ್ಷದಲ್ಲೇ ಮನೆ ಕಟ್ಸಿರ್ತೀಯ. ಯಾಕೆ ಹಿಂಗೆ? You are thinking much ahead. ತುಂಬಾ ಮುಂದೆ ಯೋಚನೆ ಮಾಡ್ತಿದೀಯ ನೀನ್. ಅದಕ್ಕೆ ಶೂನ್ಯದಿಂದ ತುಂಬಾ ದೂರ ಹೋಗ್ತಿದೀಯ ನೀನ್. ನಿನ್ ಬಗ್ಗೆ ಹೇಳ್ತಾ ಇಲ್ಲ, ನಿನ್ ಮಕ್ಕಳುನು ಐದನೇ ಕ್ಲಾಸ್, ಏಳನೇ ಕ್ಲಾಸ್, ಹತ್ತನೇ ಕ್ಲಾಸ್ ಇರ್ತಾರೆ, ಅವರು ಶೂನ್ಯದಿಂದ ತುಂಬಾ ದೂರ ಇರ್ತಾರೆ. ಯಾಕೆ ಹೇಳು? ಅವ್ನಿಗೆ ಡೇ ಒನ್ ಇಂದನೂ ಕಾಂಪಿಟೇಷನ್. ಪ್ರೈಮರಿ ಹೈಸ್ಕೂಲ್ ಇರ್ತಾರೆ, ಅವ್ರು ನೀಟ್ ಬಗ್ಗೆ ಮಾತಾಡ್ತಾರೆ, ಇಂಜಿನಿಯರಿಂಗ್ ಬಗ್ಗೆ ಮಾತಾಡ್ತಾರೆ, ಇಂಟರ್ನೆಟ್ ಬಗ್ಗೆ ಮಾತಾಡ್ತಾರೆ. ನಾವಿರೋ ಎನ್ವೈರ್ಮೆಂಟ್ ಆಗಿದೆ. ಹೇಗಿದೆ ಅಂದ್ರೆ ಶೂನ್ಯದಿಂದ ನಾವು ತುಂಬಾ ದೂರ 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 ಹೋಗ್ತಿದೀವಿ. ಯಾಕೆ ದೂರ ಹೋಗ್ತಾ ಇದೀವಿ ಅಂದ್ರೆ, ನಮ್ಮೆಲ್ರಿಗೂ ಈ ಸಮಾಜ, ಈ ಪ್ರ ಈ ಒಂದು ಸುತ್ತಮುತ್ತಲಿನ ವಾತಾವರಣ ಯಾಂಗ್ ಎನರ್ಜಿ ಮಾತ್ರ ಕಲ್ಸ್ಕೊಡ್ತಾ ಇದೆ. ಸಾಧಿಸ್ಬೇಕು, ಮಾಡ್ಬೇಕು, ಫಸ್ಟ್ ಬರ್ಬೇಕು, ದುಡ್ಡು ಮಾಡ್ಬೇಕು, ಇವೆಲ್ಲ ಯಾಂಗ್ ಎನರ್ಜಿ. ಇನ್ ಎನರ್ಜಿ ಹೇಳ್ಕೊಡೋರು ಯಾರು? ಹೇಳ್ಕೊಡ್ತಾನಂದ್ರೆ ಅವ್ರ ಹತ್ರ ಯಾರು ಹೋಗೋದಿಲ್ಲ ಅಲ್ಲ. ಇವತ್ ಯಾಕೆ ಮಕ್ಕಳಲ್ಲಿ ನನ್ಗೆ ಗಾಬರಿ ಆಗುತ್ತೆ, ಆಶ್ಚರ್ಯ ಆಗುತ್ತೆ. ಒಂದನೇ ಕ್ಲಾಸು, ನಾಲ್ಕನೇ ಕ್ಲಾಸ್, ಐದನೇ ಕ್ಲಾಸ್ ಮಕ್ಳು ಕರ್ಕೊಂಡ್ ಬರ್ತಾರೆ. ಯಾಕಮ್ಮ ಮಗುನ್ ಕರ್ಕೊಂಬಂದ್ರೆ ಏನೋ ಸ್ವಲ್ಪ ಆಂಗ್ಸೈಟಿ ಅಂತೆ ಸರ್ ಅಂತೆ. ಟು ಬಿ ಫ್ರಾಂಕ್, ಆ ವರ್ಡ್ ಕೇಳಿದ್ದು ನನಗೆ ಡಿಗ್ರಿ ಮುಗಿದಾದ್ಮೇಲೆ, ಈ ಫೀಲ್ಡಿಗೆ ಬಂದಾದ ಆಂಗ್ಸೈಟಿ ಅಂದ್ರೆ, ಕನ್ನಡದಲ್ಲಿ ಓದಿದ್ದೆ ಉದ್ವೇಗ ಅಂತೇಳಿ, ಬಟ್ ಆಂಗ್ಸೈಟಿ ವರ್ಡ್ ಕೇಳಿದ್ದು ತುಂಬಾ ಲೇಟ್ ಆಗಿ. ಆ ಒಂಬತ್ತು ಹತ್ತು ವರ್ಷದ ಹುಡುಗರು ಬಂದ್ಬಿಟ್ಟು ನನಗೆ ಆಂಗ್ಸೈಟಿ ಆಗ್ತೈತಂದ್ರೆ, ನಾವು ಶೂನ್ಯದಿಂದ ಎಷ್ಟು ದೂರ ಕರ್ಕೊಂಡು ಹೋಗಿದೀವಿ ಅವ್ರನ್ನ ನಾವು. This is the difference. Corporate ಸ್ಕೂಲಿಗೂ government ಸ್ಕೂಲಿಗೆ ಇದು ಒಂದೇ ಡಿಫ್ರೆನ್ಸ್. ನಾವು ಗೌರ್ಮೆಂಟ್ ಸ್ಕೂಲ್ ಅವ್ರು ಹೇಗಂದ್ರೆ ಶೂನ್ಯಕ್ಕೆ ಹತ್ತಿರವಾಗಿರ್ತೀವಿ, ಬಂದಿದ್ ಬರ್ಲಿ ಆಗಿದ್ದಾಗ್ಲಿ, ಬಂದ್ರೆ ಬರ್ಲಿ, ಹೋದ್ರೆ ಹೋಗ್ಲಿ.